ನಿನಗಾಗಿ ಧಾರಾವಾಹಿಯಲ್ಲಿ ದೇವಿ ಪಾತ್ರವನ್ನ ನಿಭಾಯಿಸ್ತಾ ಇರುವಂತಹ Akṣaya ಅವರು ನಮ್ಮ ಜೊತೆಗಿದ್ದಾರೆ. ಈ ಪಾತ್ರವನ್ನ ನೋಡಿದಾಗ ನಿಮ್ಗೆ ಅನ್ಸೆ ಅನ್ಸಿರುತ್ತೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ. ಸೊ ಒಂದು ಸಿಟ್ಟು ಬರೋದಂತೂ ಎಲ್ರಿಗೂ, ಇವ್ರು ಯಾಕಾದ್ರೂ ನಮ್ಮ ರಚನಾಗ್ ತೊಂದರೆ ಕೊಡ್ತಾರೆ ಅಂತ ಹೇಳಿ ಅನಿಸ್ತಾ ಇರುತ್ತೆ. ಸೊ ಈಗ ನಮ್ಮ ಜೊತೆಗೆ ನಾವು ನಿನಗಾಗಿ ಧಾರಾವಾಹಿಯ ಸೀರಿಯಲ್ ಸೆಟ್ಟಿಗೆ ಬಂದಿದ್ದೀವಿ. ನಮ್ಮ ಜೊತೆ ದೇವಿನೇ ಇದ್ದಾರೆ. ಯಾಕೆ ಇಷ್ಟೊಂದು ಕಾಟ ಕೊಡ್ತಾರೆ, ಏನು ಅವ್ರಿಗೆ ಹೇಗೆಲ್ಲ ಏನೆಲ್ಲ ಚಾಲೆಂಜಸ್ ಇದೆ ಎಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ Akṣaya ಅವ್ರು ನಮ್ಮ ಜೊತೆಗಿದ್ದಾರೆ. ಹಾಯ್ Akṣaya,
ಹಾಯ್, ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ, ಈಗ ವಿಲನ್ ಪಾತ್ರ ಅಂತ ಹೇಳಿದ್ರೆ ಗೊತ್ತಿರುತ್ತೆ, ತೊಂದರೆ ಕೊಡ್ತಾರೆ ಸ್ಟೋರಿ ಲೈನಲ್ಲಿ, ಹೀರೋ ಹೀರೋಯಿನ್ಗೆ ಒಂದು ತೊಂದರೆ ಕೊಡೋದು ಅಥವಾ ಎಲ್ಲ ಅಂತ. ಸೊ ನೀವು ಈ ಪಾತ್ರನ ಮಾಡ್ಬೇಕಾದ್ರೆ ಬೇರೆ ವಿಲನ್ಗೂ ಈ ದೇವಿ ಪಾತ್ರ ನಿಭಾಯಿಸೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ನಿಮ್ಗೆ ಏನ್ ಅನ್ಸ್ತಾ ಇದೆ ಈ ಸೀರಿಯಲ್ ಮಾಡಿ, ನಿಮ್ ಫಸ್ಟ್ ಏನ್ ಅನ್ಸ್ತಾ ಇದೆ ಈಗ ಪ್ರೆಸೆಂಟ್?
ಅಂದರೆ ಇವಾಗ ಬೇರೆ ವಿಲೇಜ್ ಮಾಡೋದಕ್ಕೂ ದೇವಿಗೂ ವ್ಯತ್ಯಾಸ ಇದೆ ಅಂತ ನಿಮಗೆ ಏನಕ್ಕೆ ಹಂಗೆ ಅನ್ನಿಸ್ತು?
ಆದ್ರೆ ನೀವು ಆಕಾಶ, ಆಸ್ ಆಡಿಯನ್ಸ್, ಯಾಕಂದ್ರೆ ಆಕಾಶ ನೋಡ್ಕೊಂಡು ನೀವು ತಂದೆ ಹತ್ರ ಮಾತಾಡೋದಾಗಿರ್ಬೋದು, ಆ ಅಟೈರು ಕಾಸ್ಟ್ಯೂಮ್ಗಳು ಹಾಕೋಬೇಕು, ಅದಕ್ಕೆ ಡಿಫ್ರೆನ್ಸ್ ಅಂತ ಅನ್ಸ್ತು.
ಆಸ್ ಆಡಿಯನ್ಸ್ ಯಾಕೆ ಹಂಗೆ?
ನಿಮ್ಗೆ ಏನ್ ಅನ್ಸ್ತು?
ಹೌದು, ಅಂದರೆ ಅದು ಹೇಳ್ದಂಗೆ ನಾರ್ಮಲ್ ಅಲ್ಲ ಅದು. ಅದೇ ಒಂದು ಡಾನ್ಸರ್ ಥರ ಪೋರ್ಟ್ರೇ ಮಾಡಿರೋದು ನನ್ನನ್ನು ಅದರಲ್ಲಿ. ನಾನು ಆ್ಯಕ್ಚುಲಿ ಅಂದರೆ ಟ್ರೈನ್ಡ್ ಭರತನಾಟ್ಯಂ ಡಾನ್ಸರ್ ಅಲ್ಲ, so I am just trying.
ಹಾ.
ಹೌದು, ಅಂದರೆ ಅದು ಅಪ್ಪನ ಜೊತೆ ತುಂಬ ಒಂದು ಎಮೋಷ್ನಲ್ ಕನೆಕ್ಷನ್ ಇತ್ತು. ಸೊ ಅವರು ಅಂದರೆ ಕಥೆಯಲ್ಲಿ ಇವಾಗ ದೇವಿಗೆ ಅಪ್ಪ ಇಲ್ಲ. ಸೊ ಫಾರ್ ಸಮ್ ರೀಸನ್ಸ್ ಅವರು ಅಂದರೆ is not anymore with us. So ಹಂಗಾಗಿ ಅದರದ್ದು ಸೇಡನ್ನ ನಾನು ಈ ಫ್ಯಾಮಿಲಿ ಮೇಲೆ ತೀರಿಸ್ಕೋತಾ ಇದ್ದೀನಿ, because I lost him ಅನ್ನೋದಕ್ಕೋಸ್ಕರ.
ಓಕೆ, ಭರತನಾಟ್ಯ ಡ್ಯಾನ್ಸರ್ ಅಲ್ಲ ಅಂತ ಹೇಳಿದ್ರಿ, ಆದ್ರೂ ಕೂಡ ಚೆನ್ನಾಗೇ ಡ್ಯಾನ್ಸ್ ಮಾಡ್ತೀರಾ. ಸೊ ಅದಕ್ಕೆ ಏನ್ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಯಾರಾದ್ರೂ ಹೇಳ್ಕೊಟ್ರಾ ಹೇಗೆ ಅಂತ?
ಹೌದು, ಚೆನ್ನಾಗಿ ಮಾಡಿದ್ದೆ ಅನ್ನೋದು ನನಗೆ ಗೊತ್ತಿಲ್ಲ, ಅದು ಆಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಅದನ್ನ ಅಂದರೆ ನಮಗೆ ಅದು ಆ ಸಾಂಗ್ ಚಾನಲಿಂದ ಕೊಟ್ಟಾಗ ಅದು ಕೊರಿಯೋ ಮಾಡಿಕೊಟ್ಟಿದ್ದು ವಜ್ರೇಶ್ವರಿ ಅಂತ ಇದ್ದಾರೆ, ಸೋನಿಯಾ ಅವರು. ಆ್ಯಂಡ್ ಆಮೇಲೆ ಅವರು ಅದೇ ಕೊರಿಯೋ ಮಾಡಿಕೊಟ್ರು. ಆಮೇಲೆ ಅದು ಹಲವಾರು ಸತಿ ಬಂದಾಗ ಅದು ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಪವನ್ ಅಂತ ಇದ್ದಾರೆ, ಅವರೇ ಅದು ನನಗೆ ಕೊರಿಯೋ ಮಾಡಿಕೊಡ್ತಾ ಇದ್ದಿದ್ದು. ಇಲ್ಲ ಇದ್ದಾರೆ,
ಹಾ, ಓಕೆ, ಅವರೇ ನಿಮಗೆ ಕೊರಿಯೋಗ್ರಫಿ ಹೇಳ್ಕೊಟ್ಟಿದ್ದ ಅಲ್ಲ? ನೀವು ಅಸೋಸಿಯೇಟ್ ಡೈರೆಕ್ಟರ್ ಹುಡುಗ ಪವನ್ ಅಂತ ಹೇಳಿದ್ರಿ, ಅವ್ರಿಗೆ ಭರತನಾಟ್ಯ ಬರ್ತಿತ್ತ ಹೇಗೆ?
ಹೇಳ್ಕೊಡ್ತಾ ಇದ್ರು ಶಾರ್ಟ್ಸ್. ಹೌದು, ಅವ್ರಿಗೆ ಭರತನಾಟ್ಯಂ ಬರಲ್ಲ, ಬಟ್ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ. Because ನಾವು ತುಂಬ ಮರ್ತ್ಕೊಂಡ್ಬಿಡ್ತೀವಲ್ವ ಅದು ಮಾಡಾದ್ಮೇಲೆ.
ಸ್ಟೆಪ್ಸ್.
ಅಂದರೆ ಅದು ನಂಗೆ ಆಲ್ರೆಡಿ ಭರತನಾಟ್ಯಂ ಬರುತ್ತೆ ಅಂದಾಗಲೇ ನನಗೆ ಸ್ವಲ್ಪ ಟೆನ್ಷನ್ ಇರುತ್ತೆ, because ನಾವು ಟ್ರೈನ್ಡ್ ಅಲ್ಲ ಅಂದಾಗ ಪರ್ಫೆಕ್ಷನ್ ಇರಲ್ಲ ಅದಕ್ಕೆ. ಸೊ ಇಲ್ಲ, ಅವ್ರು ತುಂಬ ಸಪೋರ್ಟ್ ಮಾಡಿದ್ರು.
ಸೀರಿಯಲ್ ಅಂತ ಬಂದಾಗ ಒಂದಷ್ಟು ಚಾಲೆಂಜಸ್ ಇರುತ್ತೆ ಬೇರೆ ಪ್ರೊಫೆಷನ್ಗೂ ಇದಕ್ಕೂ ಕೂಡ. ಸೊ ನೀವು ಏನು ಫೇಸ್ ಮಾಡಿದ್ರಿ, ಅಥವಾ ಈಸಿನಾ ಈ ಜಾಬು ಹೇಗೆ, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಇಲ್ಲ, ಅಂದರೆ ನಾವು ಅದಕ್ಕೆ ಪ್ಯಾಷನ್ ಇದೆ ಅಂದಾಗ ನಮ್ಗೆ ಅದು ಕಷ್ಟ ಅನಿಸಲ್ಲ. ಬಟ್ ಒಂದ್ಸತಿ ಟೈಮಿಂಗ್ಸ್ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. ಅಂದರೆ ಒಂದೊಂದ್ಸತಿ ಲೇಟ್ ನೈಟ್ ಆದಾಗ ಬೇಗ ಎದ್ದೇಳಬೇಕಾಗುತ್ತಲ್ಲ ಬೆಳಿಗ್ಗೆ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದು ಬಿಟ್ಟರೆ ಚಾಲೆಂಜಿಂಗ್ ಅಂದರೆ ನಮಗೆ ಅದು ಇಷ್ಟಪಟ್ಟು ನಾವು ಮಾಡ್ತೀವಿ, ಅದು ಕಷ್ಟ ಅನಿಸಲ್ಲ ನಮಗೆ.